ನಮಸ್ಕಾರ ಸ್ನೇಹಿತರೆ, 2-3 ದಿನಗಳಿಂದ ಈ ಸೋಷಿಯಲ್ ಮೀಡಿಯಾದಲ್ಲಿ ಮುನಿರತ್ನ ಅವರ ನ್ಯೂಸು ತುಂಬಾ ವೈರಲ್ ಆಗ್ತಾ ಇದೆ. ಅಷ್ಟಕ್ಕೂ ಮುನಿರತ್ನ ಅವರ ನ್ಯೂಸು ಏನಪ್ಪ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಅಷ್ಟಕ್ಕೂ ಮುನಿರತ್ನ ಅವರು ಯಾರಪ್ಪ ಅಂದರೆ ಸ್ನೇಹಿತರೆ, ಮುನಿರತ್ನ ಅವರು ರಾಜಾಜಿನಗರದ ಒಬ್ಬರು ಶಾಸಕರು ಸ್ನೇಹಿತರೆ. ಏನಪ್ಪ ಇವರ ಸ್ಟೋರಿ ಅಂದರೆ ಸ್ನೇಹಿತರೆ, ಈ ಫೋಟೋದಲ್ಲಿ ಒಬ್ಬ ವ್ಯಕ್ತಿಯನ್ನು ನೋಡ್ತಿರ್ಬೋದು. ಇವರ ಹೆಸರು ಚಲುವರಾಜು ಅಂತ ಸ್ನೇಹಿತರೆ. ಇವರು BBMPಯ ಒಬ್ಬ ಕಾಂಟ್ರಾಕ್ಟರು ಸ್ನೇಹಿತರೆ. ಇದೇ ಕಾಂಟ್ರಾಕ್ಟರ್ ಜೊತೆನೇ ಈ ಮುನಿರತ್ನ ಅವರ ಕಾಂಟ್ರವರ್ಸಿ ಶುರುವಾಗಿದ್ದು. ಅಷ್ಟಕ್ಕೂ ಕಾಂಟ್ರವರ್ಸಿ ಏನಪ್ಪ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಈ BBMPಯ ಚಲುವರಾಜ್ ಅವರು ಈ ಕಸದ ಗಾಡಿಗಳು ಬೇಕಂತ ಹೇಳಿ ಮುನಿರತ್ನ ಅವರಿಗೆ 20 ಲಕ್ಷ ರೂಪಾಯಿಗಳನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಆ 20 ಲಕ್ಷ ರೂಪಾಯಿಗಳನ್ನು ತಗೊಂಡು ಒಂದು ಕಸದ ಗಾಡಿಗಳನ್ನು ಆ BBMP ಕಾಂಟ್ರಾಕ್ಟರ್ಗೆ ಕೊಟ್ಟಿರೋದಿಲ್ಲ ಸ್ನೇಹಿತರೆ ಮುನಿರತ್ನ ಅವರು. ಅದಾದ ಮೇಲೆ ಅವರು ಕೇಳೋಕೆ ಬಂದ ಮೇಲೆ ನೀವು ಇನ್ನಷ್ಟು ಲಂಚ ಕೊಡಿ, ನಮ್ಗೆ ಇನ್ನಷ್ಟು ದುಡ್ಡು ಬೇಕಂತ ಮುನಿರತ್ನ ಅವರು ಕೇಳಿದ್ದಾರೆ ಸ್ನೇಹಿತರೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ನೋಡಿ ಕಾಂಟ್ರವರ್ಸಿ. ಅದಾದ ಮೇಲೆ ಮುನಿರತ್ನ ಅವರು ಈ ಚಲುವರಾಜಿಗೆ ಧಮಕಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೀನು ಲಂಚ ಕೊಡದೆ ಹೋದರೆ ನಿನ್ನನ್ನು ಬಿಡೋದಿಲ್ಲ, ನಿನ್ನನ್ನು ಕೊಂದು ಬಿಡ್ತೀವಿ ಹಾಗೆ ಹೀಗೆ ಅಂತ ಅವ್ರನ್ನ ಬೆದರಿಕೆ ಹಾಕಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮುನಿರತ್ನ ಅವರು ಧಮಕಿ ಕೊಟ್ಟಿರೋ ಒಂದು ಕಾಲ್ ರೆಕಾರ್ಡಿಂಗ್ ವೈರಲ್ ಆಯಿತು ಸ್ನೇಹಿತರೆ. ಆ ಕಾಲ್ ರೆಕಾರ್ಡಿಂಗ್ ವೈರಲ್ ಆದ ಬೆನ್ನಲ್ಲೇ ಈ ಮುನಿರತ್ನ ಅವರನ್ನು ಅರೆಸ್ಟ್ ಮಾಡ್ತಾರೆ ಸ್ನೇಹಿತರೆ. ಇದು ಒಂದು ಮುನಿರತ್ನ ಅವರ ಸ್ಟೋರಿ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.